ಸಂಸ್ಥೆಯವರು ನಮ್ಮ ಶಾಲೆಗೆ ಅಪಾರವಾದ ಒಂದು ಕಾಳಜಿಯನ್ನು ವಹಿಸಿಕೊಂಡು ಈ ಒಂದು ಗ್ರಾಮೀಣ ಪ್ರದೇಶದ ಶಾಲೆಗಳಲ್ಲಿ ಶೈಕ್ಷಣಿಕವಾಗಿ ಸೌಲಭ್ಯವನ್ನು ನೀಡಿದರೆ ನಿಜವಾಗ್ಲೂ ಕೂಡ ಮಕ್ಕಳು ಸಮಾಜದ ಮುಖ್ಯವಾಹಿನಿಗೆ ಬರ್ತಾರೆ ಅಂತ ಮನಗಂಡಂತಹ ಸಂಸ್ಥೆಯವರು ನಮ್ಮ ಶಾಲೆಗೆ ಮೂರು ಜನ ಶಿಕ್ಷಕರನ್ನು ಕೂಡ ವಹಿಸಿ ಅವರಿಗೆ ಸಂಸ್ಥೆ ವತಿಯಿಂದ ವೇತನವನ್ನ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಶಾಲೆ ಅಲ್ಲದೆ ಇನ್ನು ಪಕ್ಕದ ನಾಲ್ಕು ಮೂರು ಶಾಲೆಗಳಿಗೂ ಕೂಡ ಈ ಸೇವೆ ಅವ್ರಿಗೂ ಕೂಡ ತಲುಪ್ತಾ ಇದೆ. ಆ ಸೇವೆ ಹೀಗೆ ನಿರಂತರವಾಗಿ ನಡೆಯಲಿ. ಹಾಗೆ ಇನ್ನು ಅನೇಕ ನಮ್ಮ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕಾಗ್ತದೆ. ತಾವು ದಯಮಾಡಿ ಆ ಸೌಕರ್ಯಗಳನ್ನ ಹಂತ ಹಂತವಾಗಿ ನಮ್ಮ ಶಾಲೆಗೆ ಒದಗಿಸ್ಕೊಡ್ಬೇಕು ಅಂತ ಕೇಳ್ತಾ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಬಂದು ಸಾವಧಾನದಿಂದ ಇಷ್ಟೊತ್ತು ನಮ್ಮನ್ನ ನಮ್ಮ ಮನಸ್ಸನ್ನ ಸಂತೋಷಗೊಳಿಸಿದಿರ ತಾವು.
ಆ, ನಾನು ನಾನು ಒಂದು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದಾಗ ಆ, ಒಂದು ಯೋಚನೆ ಬಂತು, ಸರ್ ಮಕ್ಕಳುಗಳು ಸರ್ಕಾರಿ ಶಾಲೆ ಮಕ್ಕಳುಗಳು ಉನ್ನತ ಶಿಕ್ಷಣ ಪಡಿಬೇಕು ಯಾಗ ಏನು ಅಂತ. ಆ, ನನಗೂ ನಾವು ಹಳ್ಳಿನಲ್ಲಿ ಬಂದಾಗ ಯೋಚನೆ ಬಂತು, ನಾವು ಮೂಲ ಅಮೂಲಾಗ್ರ ಕೆಳಮಟ್ಟದಿಂದ ನಾವು ಶಿಕ್ಷಣದಲ್ಲಿ ಬದಲಾವಣೆ ಮಾಡಬೇಕು ಅಂತ ಒಂದು ಯೋಚನೆ ಬಂತು. ಆವಾಗ ಒಂದು ಈ ಸಂಸ್ಥೆ ಈಜಿಸ್ ಸಂಸ್ಥೆ ಒಂದು ಸಲ ನನಗೆ ಭೇಟಿಯಾದರು, ಸರ್ ಏನಾದರೂ ನಿಮ್ಮ ಶಾಲೆಗಳಿಗೆ ಯಾರಾದ್ರು ಇದ್ದರೆ ಹೇಳಿ ಅಂತ. ಆವಾಗ ಒಂದು ಬಂದು ಒಂದು ಭೇಟಿಯಾದಾಗ ಒಂದು ಅವರ ಟೀಮ್ ಅಂದರೆ ಒಂದು ಐದು ವರ್ಷದ ಹಿಂದೆ ಒಂದು ಟೀಮ್ ಮಾಡಿವಿ, ಥಿಂಕ್ ಥಿಂಕ್ ಟ್ಯಾಂಕ್ ಅಂತ ಒಂದು ಟೀಮ್ ಮಾಡಿವಿ. ಆ ಟೀಮಲ್ಲಿ ಏನು ಬದಲಾವಣೆ ಮಾಡಬೇಕು, ನಾವು ಮಾಡೋದು ಬಿಲ್ಡಿಂಗ್ ಕಟ್ತೀವಿ, ಏನೇನೋ ಮಾಡ್ತೀವಿ, ಅದು ನಮಗೆ ಮುಖ್ಯ ಅಲ್ಲ. ಬೇಸಿಕ್ ಮಕ್ಳಿಗೆ ಏನು ಕೊಡಬೇಕು, ಶಿಕ್ಷಣ ಕೊಡಬೇಕು. ಶಿಕ್ಷಣಕ್ಕೆ ಏನು ಇಂಗ್ಲೀಷ್ ಮೀಡಿಯಮ್ ಬೇಕು, ಮತ್ತು ಅವ್ನು ಕಲಿಬೇಕಾದ್ರೆ ಆಸಕ್ತಿ ಮೂಡಿಸ್ಬೇಕಾದ್ರೆ ಏನು ಮಾಡಬೇಕು, ಶಿಕ್ಷಣ ಜೊತೆಗೆ ಸಾಂಸ್ಕೃತಿಕವಾಗಿ ಆ, ದೈಹಿಕ ಶಿಕ್ಷಣ ನೋಡಬೇಕು, ಮತ್ತು ನಾಟಕ, ನೃತ್ಯ, ಸಂಗೀತ ಇವೆಲ್ಲ ಬದಲಾವಣೆಗೆ ಒಂದು ಮಾರ್ಗ. ಅಂದರೆ ಒಬ್ಬ ಕತೆ ಹೇಳೋದ್ರಿಂದ ಬದಲಾವಣೆ ಆಗ್ತಾನೆ, ಒಬ್ಬ ಆಕ್ಟಿವಿಟೀಸಿಂದ ಬದಲಾವಣೆ ಆಗ್ತಾನೆ, ಸಂಗೀತ ಇದು ಮಾಡಿದ್ರೆ. ಸೊ ಇದು ಇದನ್ನು ಒಂದು ಪ್ರಯೋಗಾತ್ಮಕವಾಗಿ ತಗೊಂಡು ಫಸ್ಟು ಚಲಳ್ಳಿ ಶಾಲೆಯನ್ನು ತೊಗೊಂಡ್ರು. ಅವರು ಬಿಲ್ಡಿಂಗ್ ಕಟ್ಟ ಅನ್ನೋದು ದುಡ್ಡು ಸಾಕಷ್ಟು ದುಡ್ಡು ಕೊಟ್ಟಿ ಕೊಡ್ತೀನಿ ಅಂತಂದರು. ಸರ್ ಅದು ಬೇಡ, ನಾವು ಫಸ್ಟು ಮೂಲಭೂತ ಸೌಕರ್ಯ ಕೊಡೋ ಕೊಡೋಣ ಅಂದ್ಬಿಟ್ಟು ಇಲ್ಲಿ ಹರಿದು ಮುರಿದು ಬಿದ್ದಿದ್ದ ಶಾಲೆ ಒಂಥರ ಈ ಕಸದ ತಿಪ್ಪೆ ಆಗಿತ್ತು. ಅಂಥದ್ದನ್ನ ಒಂದೊಂದೇ ಹಂತದಲ್ಲಿ ಅವರೂ ಕಾಂಪೌಂಡ್ ಕೊಟ್ಟರು, ಈ ಇದು ಬಣ್ಣ ಸುಣ್ಣ ಕೊಟ್ಟರು, ಅದ್ರ ಜೊತೆಗೆ C T V T V ಕೊಟ್ಟರು, ನೆಲದ ಹಾಸಿಗೆ ನೆಲದ ಚೆನ್ನಾಗಿ ಇದು ಮಾಡಿರೋ. ಅಂದರೆ ಹಂತ ಹಂತವಾಗಿ ಬದಲಾವಣೆ ಮಾಡ್ಕೊಂಡು ಜ ಶಿಕ್ಷಕರನ್ನು ಕೊಟ್ಟರು. ಅಲ್ಲಿಂದ ಶುರುವಾಯಿತು. ಇದು ಐದು ವರ್ಷದ ಹೋರಾಟದಲ್ಲಿ ಏನಾಯಿತು ಅಂದರೆ ಒಂದು ಹಂತಕ್ಕೆ ಬಂತು. ಇಲ್ಲಿ ಎಲ್ಲ ಕೊಟ್ಟಿದ್ದೀವಿ, ಆದರೂ ಮಕ್ಕಳು ಬರಲ್ಲ ಅನ್ನೋದು ಸಮಸ್ಯೆ ಉಂಟಾಯಿತು. ಆ ಸಮಸ್ಯೆ ಉಂಟಾದಾಗ ಎಲ್ಲಿ ಅಂತಂದ್ರೆ ನಾವು ಸರ್ಕಾರಕ್ಕೆ ಅಪ್ರೋಚ್ ಮಾಡೀವಿ. ಅಪ್ರೋಚ್ ಮಾಡಬೇಕಾದ್ರೆ ಸರ್ಕಾರ ಒಂದು ಕೇಳ್ದು, ನಾವು ಟೀಚರ್ಸ್ ಕೊಡಲ್ಲ, ಮೂಲಭೂತ ಸೌಕರ್ಯ ಕೊಡಲ್ಲ, ಯಾರಾದರೂ ಕೊಡೋರಿದ್ರೆ ಅಂಥವ್ರನ್ನ ನಮಗೆ ಲೆಟ್ರ್ ಕೊಟ್ರಿ ಅಂತ. ಸೊ ಅದು ಕೊಟ್ರು ಮೂರು ವರ್ಷ ಶಿಕ್ಷಣ ಇಲಾಖೆ ಅದನ್ನು ಫೈಲ್ನ ಪೆಂಡಿಂಗ್ ಮಾಡಿಬಿಡ್ತು, ಮುಚ್ಚಿಕ್ಬಿಡ್ತು. ಆದರೂ ಹಿಂದೆ ಒಬ್ಬ ಒಬ್ಬ ಬಿ ಬಿ ಒ ಇದು ಮಾಡಿರೋ ವ- ವರದಿ ಕೊಟ್ಟರು, ಈ ಥರ ಇನ್ ಇಲ್ಲ, ಇಲ್ಲಿನ ಶಾಲೆ ತುಂಬ ಬದಲಾವಣೆ ಆಗಿದೆ, ಇದನ್ನು ಇಂಗ್ಲೀಷ್ ಮೀಡಿಯಮ್ ಮಾಡಬೇಕು ಅಂತ. ಇದನ್ನು ತಗೊಂಡು ಇಡೀ ಬೆಂಗಳೂರು ನಗರ ಜಿಲ್ಲೆಯ ಸಾವಿರದ ಇನ್ನೂರ ನಲವತ್ತಾರು ಶಾಲೆಗಳನ್ನ ಇಂಗ್ಲೀಷ್ ಮೀಡಿಯಮ್ ಕನ್ವರ್ಟ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಇಲ್ಲಿ ಯು ಕೆ ಜಿ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ ಕೆ ಜಿ ಸ್ಟಾರ್ಟ್ ಆಗಿದೆ. ಅಂದರೆ ಖಾಸಗಿ ಶಾಲೆಗೆ ಮಿಗಿಲಾಗಿ ಏನು ಎಲ್ಲರೂ ಕೊಟ್ಟಿದ್ದೀವಿ.
Um, since morning, since we have been here uh, in the schools, as, as a responsible company where we want to focus and invest in people, we notice the reaping of this basically. Uh, we gave them the resources, but I think the school management, the teachers, the music teacher and the physical training teacher and all the students, um, they, uh, they made us realize that uh, it felt like a therapy for us coming back out of a city limits and uh, experiencing something which is very well made, very well with the, with the dedication that they showed. Um, these are small stories that will reflect, and we will tell to other people when we go, go back to our homes. And that is the big difference I think uh, we saw today. Uh, it's a remarkable achievement, and we are very happy to see how the young students, the generation is showing very quick maturity and trying to also spread a message, uh, spread a message about how important kids and elders have to work together to make sure that you know, we take care of our nature, our resources, our environment. Uh, an experience like this is going to be there for the lifetime, and we really appreciate what we saw today. Thank you.
Your good name.